ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇದು ಮಧ್ಯಾಹ್ನದ ಲಾಗ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಸಿಂಪಲ್ಲಾಗಿ ಬೇಸಿಗೆ ಕಾಲದಲ್ಲಿ ನಮ್ಮ ದೇಹವನ್ನು ತಂಪಾಗಿ ಮಾಡ್ಕೊಳ್ಳೋಕೆ ಒಂದು ಜ್ಯೂಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಸಿಂಪಲ್ಲಾಗಿ ಯಾವ ಫ್ರೂಟ್ಸ್ ಇರುತ್ತೆ ಆ ಫ್ರೂಟ್ಸು ನಾವು ಬಿಸಿಲುಗಾಲದಲ್ಲಿ ಒಂದು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹನೂ ತಂಪಾಗುತ್ತೆ, ಕುಡಿಯೋದಕ್ಕೂ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಗ್ರೇಪ್ಸ್ ಇದ್ದು ಆ ಗ್ರೇಪ್ಸಿಂದ ಒಂದು ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡ್ಬೋದು, ಒಂದು ಕಪ್ಪು ಗ್ರೇಪ್ಸ್ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು, ಯಾಕಂದರೆ ಹೊರಗಡೆ ನಾವು ಹೊರಗಡೆ ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಕುಡಿದ್ರೂ ನಮಗೆ ನ್ಯಾಚುರಲ್ ನ್ಯಾಚುರಲಾಗಿ ಜ್ಯೂಸ್ ಸಿಗಲ್ಲ ಅಂತ ಹೇಳ್ತೀನಿ. ಅದೇ ರೀತಿ ನೋಡ್ಬೋದು, ಒಂದು ಕಪ್ ಗ್ರೇಪ್ಸ್ ತೊಗೊಂಡಿದ್ದೀನಿ. ನೀಟಾಗಿ ಉಪ್ಪು ಹಾಕಿ ಎರಡು ಎರ್ ಒಂದು ಮೂರು ನಾಲ್ಕು ಸರಿ ಆದರೂ ಇದನ್ನು ತೊಳ್ಕೊಂಬರ್ಬೇಕು, ಯಾಕಂದರೆ ಕೆಮಿಕಲೆಲ್ಲ ಇರುತ್ತೆ, ಧೂಳು ಇರುತ್ತೆ. ಚೆನ್ನಾಗಿ ವಾಶ್ ಮಾಡಿಕೊಂಡು ಬರಬೇಕು. ಒಂದು ಕಪ್ ಗ್ರೇಪ್ಸ್ ತೊಗೊಂಡಿದ್ದೀನಿ. ಇದು ವೈಟ್ ಗ್ರೇಪ್ಸು, ಕನ್ನಡದಲ್ಲಿ ದ್ರಾಕ್ಷಿ ಅಂತಾರೆ, ಅದನ್ನು ತೊಗೊಂಡಿದ್ದೀನಿ ನಾನು. ನೋಡ್ಬೋದು, ಈ ಥರ ಒಂದು ಮಿಕ್ಸರ್ ಮಿಕ್ಸಿದು ಜ್ಯೂಸರ್ ಸೆಟ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಕಪ್ಪು ಗ್ರೇಪ್ಸ್ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ಗ್ರೇಪ್ಸ್ ನೀಟಾಗಿ ವಾಶ್ ಮಾಡಿಕೊಂಡು ತೊಗೊಂಡಿದ್ದೀನಿ ನಾನು, ಹಾಕ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಒಂದು ಗ್ಲಾಸು ಸ್ವಲ್ಪ ಕೂಲ್ ವಾಟ್ರ್ ಐಸ್ ಹಾಕ್ಕೋಬೋದು, ಆದರೆ ಐಸಿಗಿಂತ ನೀರು ಹಾಕ್ಕೊಂಡ್ರೆ ಜ್ಯೂಸು ಟೇಸ್ಟಿಯಾಗಿ ಬರೋದು. ಒಂದು ಕ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ನಾನು, ನೋಡ್ಬೋದು. ಅದಕ್ಕೇನಪ್ಪ ಅಂದರೆ ನಮ್ಮ ಸ್ವೀಟ್ ಎಷ್ಟು ಬೇಕಾಗುತ್ತೆ ಅಷ್ಟು. ನಾನು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಶುಗರ್ ಹಾಕ್ಕೊತಾ ಇದ್ದೀನಿ. ನೋ ನಿಮ್ಗೆ ಎಷ್ಟು ಸ್ವೀಟ್ ಕುಡಿಯೋಕ್ಕಾಗುತ್ತೆ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಮೂರು ಮೂರುವರೆ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ ಶುಗರು. ಏನಪ್ಪ ಅಂದರೆ ನೀಟಾಗಿ ಇದನ್ನು ಬ್ಲೆಂಡ್ ಮಾಡ್ಕೊಂಡು ಬರೋಣ, ಮಿಕ್ಸಿ ಮಾಡ್ಕೊಂಬರೋಣ ಜ್ಯೂಸನ್ನು. ಈ ಥರ ನಂದು ಜ್ಯೂಸರ್ ಸೆಟ್ ಇದೆ, ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು, ಈ ಥರ ಬ್ಲೆಂಡ್ ಮಾಡ್ಕೊಂಬಂದಿದ್ದೀವಲ್ಲ, ಇದನ್ನು ನೀಟಾಗಿ ಸೋಸ್ಕೊಂಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಒಂದು ಸಾನ್ಗಿ ತೊಗೊಂಡಿದ್ದೀನಿ, ಸೋಸೋದು ನಾನು ಸೋಸ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು, ಟೇಸ್ಟನ್ನು ಅಷ್ಟೇ ಸಖತ್ತಾಗಿರುತ್ತೆ ಅಂತ ಹೇಳ್ತೀನಿ ಕುಡಿಯೋದಕ್ಕೆ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಚಾಂಗಿಲಿ ಹಾಕ್ಕೊಂಡು ಸೋಸ್ಕೊಂಡಿದ್ವಲ್ಲ, ಈ ಥರ ಒಂದು ಸ್ಪೂನ್ ತೊಗೊಂಡು ಇದನ್ನೆಲ್ಲ ಈ ಥರ ನಾವು ಮಾಡಬೇಕು. ಎಲ್ಲ ಜ್ಯೂಸೆಲ್ಲ ಕೆಳಗಡೆ ಬರುತ್ತೆ, ಸಿಪ್ಪೆ ಎಲ್ಲ ಮೇಲೆ ಉಳ್ಕೊಳ್ಳುತ್ತೆ. ಈ ಥರ ನೀಟಾಗಿ ಸೋಸ್ಕೋಬೇಕು.
ಈಗ ಸಿಪ್ಪೆ ಎಲ್ಲ ತಕ್ಕೊಂಡು ಒಂದು ಗ್ಲಾಸಿಗೆ ಹಾಕ್ತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಈಗ ಒಂದು ಗಾಜಿನ ಗ್ಲಾಸ್ ತೊಗೊಂಡಿದ್ನಲ್ಲ ನಾವು, ಜ್ಯೂಸು ಸೋಸ್ಕೊಂಡು ಇಟ್ಕೊಂಡಿದ್ವಲ್ಲ, ಇದಕ್ಕೆ ಹಾಕ್ಕೊಳ್ಳೋಣ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆಲ್ಲ ಜ್ಯೂಸು, ಅಷ್ಟೇ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ. ಯಾರಾದರೂ ಗೆಸ್ಟ್ ಬಂದಾಗ ಮನೆಗೆ ಆ ಥರ ಮಾಡಿಕೊಟ್ರೆ ತಂಪು ತಂಪಾಗಿರುತ್ತೆ, ಕುಡಿಯೋದಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ. ಪ್ಲೀಸ್, ನಮ್ಮದು ಇಷ್ಟೇ ಸಿಂಪಲ್ ಲಾಗ್ ಅಂತಲೇ ಹೇಳ್ಬೋದು. ನೋಡ್ಬೋದು ಫ್ರೆಂಡ್ಸ್, ಟೇಸ್ಟ್ ಮಾಡಿನೂ ನೋಡ್ತೀನಿ ನಾನು. ವಾವ್, ಸಖತ್ ಟೇಸ್ಟ್ ಇರೋಂಥ ಗ್ರೇಪ್ಸ್ ಜ್ಯೂಸ್ ರೆಡಿಯಾಗಿದೆ. ಒಮ್ಮೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ, ಬೆಲ್ ಐಕನ್ನು ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಫ ನಮ್ಮ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you so much, ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನೆಲ್ಲ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ.